ನೋಡಿ, ಸೀರಿಯಲಲ್ಲೆಲ್ಲ ತೋರಿಸ್ತಾರಲ್ಲ ಕೋರ್ಟು, ಇದೇ ಅದು ಕೋರ್ಟು.
ಹಾಂ. ಫಾಲಲ್ಲಿ ಆಗ್ತಿತ್ತಲ್ವಾ, ಆ ಏರಿಯಾ ಇದು ಎಲ್ಲ ಹಾಳಾಗ್ಬಿಟ್ಟಿದೆ ಇವಾಗ. ಬಾ.
ನೇರಳೆ ಹಣ್ಣು ಮರ. Hello, excuse me
hi ಮಾಡು.
ಗೈಸ್, ಇದು ಸೀರಿಯಲಲ್ಲೆಲ್ಲ ಮಾಡ್ತಿರ್ತಾರಲ್ಲ ಪಾರ್ಟಿ ಪಾರ್ಟಿ. ಲಾಸ್ಟ್ ಟೈಮ್ ಬಂದಾಗ ಆಡಿಷನ್ ನಡೀತಾ ಇತ್ತು.
ಹಾಂ, ಹೌದು, ದೊಡ್ಡದು.
ಅಲ್ಲಿ ನೋಡು ಜೇನು ಎಷ್ಟು ದೊಡ್ಡದೈತೆ, ಎಲ್ಲ ಅದು ಕಾಣಿಸ್. ಹಲಸಿನ ಮರ. ಸೊ ಇನ್ನ ನಾವು ಒಂದು ಸ್ವಲ್ಪನೂ ನೋಡಿಲ್ಲ, ಅಷ್ಟಕ್ಕೆ ಸುಸ್ತಾಗೋಯ್ತು. ಬಂದು ಪೊಲೀಸ್ ಸ್ಟೇಷನ್ ಅದೇ ಇದು. ಹಾಂ ನೋಡಿ, ಅಂಬರೀಷ್ ಅವ್ರದ್ದು ಸ್ಮಾರಕ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ಕಂಠೀರವ ಸ್ಟುಡಿಯೋಗೆ ಬಂದಿದ್ದೀನಿ. ಸೊ ಇವತ್ತೆಲ್ಲ ನಿಮ್ಮೆಲ್ರಿಗೂ Kanteerava studio ಹೇಗಿದೆ ಅಂತ ನಾನು ತೋರಿಸ್ತೀನಿ. ಬನ್ನಿ ಹೋಗೋಣ.
ಇದು ದೇವಸ್ಥಾನ. ಎಷ್ಟೊಂದು ಸೀರಿಯಲಲ್ಲೆಲ್ಲ ನೀವು ನೋಡಿರ್ಬೋದು. ಈ ಸ್ಟುಡಿಯೋದಲ್ಲಿ ಎಷ್ಟು ಸೀರಿಯಲ್ಲು ಮೂವಿ ಎಲ್ಲ ಮಾಡ್ತಾರಲ್ವ, ಅದನ್ನೆಲ್ಲ ಇಲ್ಲೇ ಶೂಟ್ ಮಾಡ್ಕೋತಾರೆ. ಟೆಂಪಲ್ದು ಸೀನ್ಸ್ ಎಲ್ಲ ಇಲ್ಲೇ ಮಾಡ್ಕೋತಾರೆ. ಬನ್ನಿ ಇವಾಗ ಒಳಗಡೆ ಹೋಗೋಣ, ಏನೇನೆಲ್ಲ ಇದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಗೈಸ್, ಇದು ಕೋರ್ಟು. ಸೀರಿಯಲಲ್ಲೆಲ್ಲ ಫ್ಯಾಮಿಲಿ ಕೋರ್ಟು ವಿಚಾರದೆಲ್ಲ ಇಲ್ಲಿ ಶೂಟ್ ಮಾಡ್ಕೋತಾರೆ. ಸೊ ಬನ್ನಿ ಮುಂದೆ ಹೋಗೋಣ, ಅಲ್ಲಿನ ಕ್ಲೀನಾಗಿ ತೋರಿಸ್ತೀನಿ. ಗೈಸ್, ಟುಡೇ ಇವತ್ತಿನ ನನ್ನ ಔಟ್ಫಿಟ್ ಜೀನ್ಸ್ ಆ್ಯಂಡ್ ಟಾಪ್. ಬನ್ನಿ ಇವಾಗ ಕೋರ್ಟ್ ಹೇಗೆಲ್ಲ ಇದೆ ಅನ್ನೋದನ್ನು ನೋಡ್ಕೊಂಡು ಬರೋಣ.
ಗೈಸ್, ಇವತ್ತು ಯಾವುದು ಸೀರಿಯಲ್ಸು ಮೂವೀಸು ಏನು ಶೂಟಿಂಗ್ ನಡೀತಾ ಇರಲಿಲ್ಲ. ಸೊ ಲಾಕ್ ಆಗಿತ್ತು ಕೋರ್ಟು. ಸೊ ಇಲ್ಲಿ ಒಂದು ವಿಂಡೋ ಓಪನ್ ಇತ್ತು, ಅದರೊಳಗಿಂದನೇ ತೋರಿಸ್ತಾ ಇದ್ದೀನಿ ನೋಡಿ. ಒಳಗೆಲ್ಲ same to same original court ಹೆಂಗಿರುತ್ತೋ ಹಾಗೆ ಇದೆ ಇದು. ಸೊ ಇದು ಸ್ಟುಡಿಯೋ ಇರೋವರೆಗೂ ಪರ್ಮನೆಂಟಾಗಿ ಕೋರ್ಟ್ ಹೀಗೆ ಇರುತ್ತೆ. ಸೊ ಯಾರೆಲ್ಲ ಶೂಟಿಂಗ್ ಮಾಡ್ಕೋತಾರೋ ಸೀರಿಯಲ್ಲು ಮೂವೀಸು ಎಲ್ಲ ಇಲ್ಲಿ ಶೂಟ್ ಮಾಡ್ತಾರೆ.
ಎಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ನೋಡು, ಗೊತ್ತಾಗೋದೇ ಇಲ್ಲ. ಅಲ್ಲಿ ಕಾಣಿಸುತ್ತೆ. ನೋಡಿ ಗೈಸ್, ಇದು ಕಂಠೀರವ ಸ್ಟುಡಿಯೋದಲ್ಲಿರುವ ಕೋರ್ಟ್, ಫ್ಯಾಮಿಲಿ ಕೋರ್ಟ್. ಕ್ಲೋಸ್ ಮಾಡೋಣ ಬನ್ನಿ, ನೆಕ್ಸ್ಟ್ ತೋರಿಸ್ತೀನಿ, ಹೋಗೋಣ.
ಬಿಟ್ಟಿಲ್ಲ, ಎಲ್ಲ ಉದುರಾಗ್ತಿತ್ತು. ಅಲ್ಲಿ ನಿಂತೈತೆ ಮಗನ. ಆಯ್ತು, ಒಂದೇ ಬಿಡುತ್ತೆ ಅಲ್ಲಿ ಬಬ್ಬು. ಎಲ್ಲ ಬಿದ್ದು ನೇರಳೆ.
ಇನ್ನೂ ಬಿಟ್ಟಿಲ್ಲ, ಎಷ್ಟೊಂದು ಐತೆ.
ಹಾಂ, ಎಲ್ಲೋಡ ಅಲ್ಲಿ ಬಿಡ್ತಾ ಇದ್ದಾನೆ ಅಲ್ಲಿ.
ಹಾಂ ನೋಡಿ ಗಾಯ್ಸ್, ಇದು ನೇರಳೆ ಹಣ್ಣು ಮರ ಎಷ್ಟು ದೊಡ್ಡದಿದೆ. ಇದು ಪ್ಲೇ ಏರಿಯಾ ಮಕ್ಕಳಿಗೆ.
ಜಂಪಿಂಗ್ ಮಾಡೋಣ. ಜಂಪ್ ಆಗ್ಬಿಟ್ಟ ಎತ್ಕೋಬೇಕಾ? ನಡೆಯಲ್ಲ.
ಎಲ್ಲ ಹಾಳಾಗ್ಬಿಟ್ಟಿದೆ ಇದು ನೋಡಿ
ಗೈಸ್, ಇದನ್ನೆಲ್ಲ ಆರ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರೋರು ಮಾಡಿಕೊಟ್ಟಿರ್ತಾರೆ. ಸೊ ಇದೆಲ್ಲ ಮಾಡೋದಕ್ಕೆ ಅವ್ರಿಗೆ ಮಾತ್ರ ಬರುತ್ತೆ.
ಹಲೋ, ಎಕ್ಸ್ಕ್ಯೂಸ್ ಮೀ,
ಹಾಯ್ ಮಾಡ.
ಎಲ್ಲಿಗೆ ಬಂದಿದ್ದೀರಾ ನೀವು ಇವತ್ತು?
ಕಂಠೀರವ ಸ್ಟುಡಿಯೋಗೆ ಬಂದಿದ್ದೀನಿ ನೀನು. ಹೇಳು ಕಂಠೀರವ.
ಎಷ್ಟೊಂದಿದೆ ನೋಡಿಲಿ. ಗೈಸ್, ಇದು ಸೀರಿಯಲಲ್ಲೆಲ್ಲ ಮಾಡ್ತಾ ಇರ್ತಾರಲ್ಲ, ಪಾರ್ಟಿ ಪಾರ್ಟಿ, ಅದೇ ಇದು ನೋಡಿ ಎಲ್ಲ ಹೆಂಗಾಗಿದೆ. ಇದನ್ನೆಲ್ಲ ಎಷ್ಟು ಚೆನ್ನಾಗಿ ತೋರಿಸ್ತಾರೆ.
ಯಾರ ಜೊತೆ ಆಟ ಆಡ್ತೀಯ?
ಗೈಸ್, ಇದು ಯಾವುದೋ ಹೊಸ ಸೀರಿಯಲ್ ಮಾಡ್ತಿದ್ದಾರೆ ಅನಿಸುತ್ತೆ.
ಯಾವ್ದ್ರಲ್ಲಿ ಆಟ ಆಡ್ತೀಯ?
ಸೊ ಇದೊಂದೇ ಸೀರಿಯಲ್ ಇವತ್ತು ನಡೀತಾ ಇದ್ದಿದ್ದು ಕಂಠೀರವ ಸ್ಟುಡಿಯೋದಲ್ಲಿ.
ಅದ್ರೊಳಗಡೆ ಇಲ್ವಲ್ಲ ಮಗನೇ.
ಬನ್ನಿ ನೋಡೋಣ.
ನಡೀತಾ ಅವತ್ತು
ಲಾಸ್ಟ್ ಟೈಮ್ ಬಂದಾಗ ಆಡಿಷನ್ ನಡೀತಾ ಇತ್ತು, ಈಗ ಏನಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಹಾಕಪ್ಪ ಗ್ಲಾಸು.
ಗೈಸ್, ಇಲ್ಲಿ ಮಹಾನಟಿ ಆಡಿಷನ್ ನಡೀತಾ ಇತ್ತು ನಾವು ಲಾಸ್ಟ್ ಟೈಮ್ ಬಂದಾಗ. ಸೊ ನಾನೇನು ಹೋಗಿರಲಿಲ್ಲ ಆ ಕಡೆ. ಸೊ ಇವಾಗ ಯಾವುದು ಏನು ನಡೀತಾ ಇರಲಿಲ್ಲ. ಬನ್ನಿ ನೆಕ್ಸ್ಟ್ ನೋಡೋಣ.
ಅಲ್ಲಿ ಕಾಣಿಸ್ತೈತಲ್ಲ ಅದಾ? ಇದಾ?
ಇದು ಫೌಂಟೇನ್. ಇದು ಹಳೇ ಸಿನಿಮಾಗಳಲ್ಲೆಲ್ಲ ಫೌಂಟೇನ್ ವಾಟರ್ ಎಲ್ಲ ಫಾಲೆಲ್ಲ ಆಗ್ತಿತ್ತಲ್ವಾ, ಆ ಏರಿಯಾ ಇದು. ಎಲ್ಲ ಹಾಳಾಗ್ಬಿಟ್ಟಿದೆ ಇವಾಗ.
ಇದು ಅವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಸಿನಿಮಾಗಳಲ್ಲಿ ಫೌಂಟೇನ್ ಅಂತೆ. ನಾವು ಎಲ್ಲ ಹೆಂಗಾಗಿದೆ ನೋಡು, ಅದೆಲ್ಲ ಫುಲ್ಲು ಹಾಳಾಗಿದೆ ಎಲ್ಲ. ಕಸ ಎಲ್ಲ ಬಿದ್ದೈತೆ ಇದ್ರೊಳಗೆ. ಇದು ನೋಡಿ ಅಶ್ವತ್ಥ ಅವ್ರದ್ದು. ಇದೇನಿದು ಸುಮ್ಮನೆ ಹಾಕಿರೋದ?
ಸುಮ್ಮನೆ ಅಂದ್ರೆ ಅವ್ರ ಹೆಸರ ಉಳ್ಕೊಳ್ಳಿ ಅಂದ್ಬಿಟ್ಟು ಹಾಕೋರು ಅಷ್ಟೇ, ಬೇರೆ ಏನಿಲ್ಲ. ಪಾರ್ಕ್ ಒಳಗಡೆ ಒಂದೊಂದು ಸಾಂಗ್ ಒಂದೊಂದು ದಿವಸ 2 ದಿವಸ ಮುಗಿಸ್ಬಿಡ್ತಾ ಇದ್ರು. ಇವಾಗ ಒಂದು ಸಾಂಗ್ ಮಾಡಕ್ಕೆ ಒಂದು ವಾರ 10 ದಿವಸ ಬೇಕಾಗತ್ತೆ.
ಕೋಗಿಲೆ ಕೂಗ್ತಾ ಐತೆ. ಅಲ್ಲಿ ನೋಡು ಜೇನು.
ಹೌದು, ದೊಡ್ಡದು.
ಎಷ್ಟು ದೊಡ್ಡದೈತೆ ಎಲ್ಲ, ಅದು ಕಾಣಿಸ್ತಾನೆ ಇಲ್ಲ. ಇಲ್ಲ, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ಗೈಸ್, ಇದ್ರಲ್ಲಿ ಕಾಣಿಸ್ತಾ ಇಲ್ಲ ಕ್ಯಾಮ್ರಾದಲ್ಲಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಎಷ್ಟು ದೊಡ್ಡ ಜೇನು ಕಟ್ಟಿದೆ.
ನೋಡಿ, ಹಲಸಿನ ಮರ ಇದು.
ನೋಡಿ, ಎಷ್ಟೊಂದು ಕೆಳಗಡೆ ಬಿದ್ದು ಹೆಂಗೆ ಹಾಳಾಗಿದಾವೆ.
ಹಾಂ, ನೋಡಿ ಗೈಸ್, ಇಲ್ಲಿ ಯಾರು ತಿನ್ನೋರಿಲ್ಲ, ಎಷ್ಟು ಕೆಳಗಡೆ ಬಿದ್ದು ಹಾಳಾಗಿದೆ. ಇದೆಲ್ಲ ಹಲಸಿನ ಹಣ್ಣು ಎಷ್ಟೊಂದು ಹಾಳಾಗಿದೆ. ನಾವು ನಿನ್ನೆ ದುಡ್ಡು ಕೊಟ್ಟು ತಗೊಬಂದ್ವಿ ಹಲಸಿನ ಹಣ್ಣು.
ಅಲ್ಲಿ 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 ದೊಡ್ಡ ಹಣ್ಣಾಗಿದೆ ಮೇಲೆಲ್ಲ.
ಹಾಂ, ಎಲ್ಲ ಹಂಗೆ ಕೊಳ್ತೋಗಿ ಬಿದ್ದೋಗಿದಾವೆ ಕೆಳಗೆ, ತಿನ್ನೋರೇ ಯಾರು ಇಲ್ಲ. ಇದು ಟನಲ್, ಸುಮ್ಮನೆ ಮಾಡಿದ್ದಾರೆ ಇದನ್ನ, ವಿಡಿಯೋ ಮಾಡ್ಕೊಂಡ್ಲಿ ಅಂತ.
ಕೂದಲು ಬಿಟ್ಟು
ನಾನಿವಾಗ ಟನಲ್ ಒಳಗೆ ಹೋಗ್ತಾ ಇಲ್ಲಿ ಒಂದೆರಡು ರೀಲ್ಸ್ ಮಾಡ್ಕೊಂಡ್ವಿ ಆವಾಗಲೇ, ಬಟ್ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದ್ರಲ್ಲಿ ರೀಲ್ಸ್ ಮಾಡೋಕ್ಕಾಗಲೇ ಎಷ್ಟೊಂದು ಟ್ರೈ ಮಾಡಿದ್ವಿ. ನಾನಿವತ್ತು ಟ್ರೈಪಾಡ್ ಮರ್ತ್ಬಿಟ್ಟು ಬಂದಿದ್ದೀನಿ, ಟ್ರೈಪಾಡ್ ತಗೊಬಂದಿಲ್ಲ. ಸೊ ಕಷ್ಟ ಆಯಿತು, ಸಿಕ್ಕಾಪಟ್ಟೆ ಬಿಸಿಲಪ್ಪ ಗೈಸ್. ನೋಡಿ ಎಲ್ಲ ಕೆಂಪಗಾಗ್ಬಿಟ್ಟೆ ನಾನು. ನೋಡಿ ಅದು ಹಿಂದ್ಗಡೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆ ಪಿಂಕ್ ಕಲರ್ ಫ್ಲವರು ಆಗಲೇ ರೀಲ್ಸ್ ಮಾಡ್ಕೊಂಡ್ವಿ, ಸಖತ್ತಾಗಿ ಬಂತು.
ನೋಡಲ್ಲಿ.
ಇನ್ನು ನಾವು ಒಂದು ಸ್ವಲ್ಪನೂ ನೋಡಿಲ್ಲ, ಅಷ್ಟಕ್ಕೆ ಸುಸ್ತಾಗೋಯ್ತು ಬಿಸಿಲಲ್ಲಿ. ನೋಡಿ ಸೀರಿಯಲಲ್ಲೆಲ್ಲ ತೋರಿಸ್ತಾರಲ್ಲ ಕೋರ್ಟು, ಇದೇ ಅದು ಕೋರ್ಟು, ಫ್ಯಾಮಿಲಿ ಕೋರ್ಟ್.
ಹಾಂ,
ಗೈಸ್ ಬನ್ನಿ, ಇವಾಗ ಕೋರ್ಟ್ ತೋರಿಸಿದಾಯ್ತು, ನೆಕ್ಸ್ಟು ಸ್ಟೇಷನ್ ತೋರಿಸ್ತೀನಿ. ಸಖತ್ ಬಿಸಿಲು. ಇರಮ್ಮ, ನಮ್ಮ ಕಾರು ಒಂಚೂರು ವಾಶ್ ಮಾಡಬೇಕಾಗಿತ್ತು. ಇದು ನೋಡಿ ಸೀರಿಯಲಲ್ಲೆಲ್ಲ ತೋರಿಸ್ತಾರಲ್ಲ ಸ್ಟೇಷನ್, ಪೊಲೀಸ್ ಸ್ಟೇಷನ್, ಅದೇ ಇದು. ನಮ್ಮ ಕಾರಲ್ಲಿ ನಿಲ್ಸಿದ್ದೀವಿ. ಇಲ್ಲಿ ಎಷ್ಟೊಂದು ಮರಗಳಿದಾವೆ ನೋಡಿ ಗೈಸ್. ಇದು ಹಲಸಿನ ಮರ, ಇದನ್ನು ನೋಡಿ. ಗಸಗಸೆ ಮರ, ಇನ್ನು ಹಣ್ಣೇ ಬಿಟ್ಟಿಲ್ಲ ಒಂದೂ, ಎಲ್ಲ ಕಾಯಿ.
ಇದೆಲ್ಲ ವಾಶ್ರೂಮ್ಸು ಯೂಸ್ ಮಾಡ್ಕೋತಾರೆ ಆರ್ಟಿಸ್ಟ್ಗಳು ಬಂದಾಗ. ಇದು ಪೊಲೀಸ್ ಸ್ಟೇಷನ್. ಬನ್ನಿ ತೋರಿಸ್ತೀನಿ. ಒಳಗಡೆ ಓಪನ್ ಇಲ್ಲ ಅನ್ಕೊಂತೀನಿ, ನೋಡೋಣ. ಲಾಕ್ ಆಗಿದೆ. ಕಿಟಕಿ ಓಪನ್ ಇದೆ, ಬನ್ನಿ ತೋರಿಸ್ತೀನಿ. ಹಾಂ ನೋಡಿ, ಈ ಸೀರಿಯಲ್ಗಳು ಸಿನಿಮಾಗಳೆಲ್ಲ ಪೊಲೀಸ್ ಸ್ಟೇಷನ್ ಸೀನ್ ಇಲ್ಲೇ ಮಾಡೋದು. ಏನು ಮಾಡ್ತಿದ್ದೀರಾ? ಸುಮ್ಮನೆ ನಿಂತಿದ್ಯಾ? ಓಕೆ ಬಾ ಹೋಗೋಣ.
ಹಿಂದೆ ಮುಂದೆ ಆಗುತ್ತೆ ನಡುವಲ್ಲಿ.
ಹೋಗೋಣ. ಇಷ್ಟೇ ಗಾಯ್ಸ್, ಇದು Kanteerava studio ಇರೋದು. ನಾವ್ಯಾವಾಗ ಹೊರಟ್ವಿ ಮನೆಗೆ.
ಓಕೆ ಗೈಸ್, ಇದು ಅಂಬರೀಷ್ ಅವ್ರದ್ದು ಸ್ಮಾರಕ. ಸೊ ನಾವು ಆ ಕಡೆ ಹೋಗಲಿಲ್ಲ, ಯಾಕಂದರೆ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ಇನ್ನೊಂದು ಸಲ ಬಂದಾಗ ನಾವು ತೋರಿಸೋಣ ಅಂತೇಳ್ಬಿಟ್ಟು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ನೋಡಿ, ಇದೆಲ್ಲ ಗೋಡೆ ಇದೆಯಲ್ಲ, ಇದು ಫುಲ್ಲು ಅಂಬರೀಷ್ ಅವ್ರದ್ದು ಸ್ಮಾರಕನೇ. ಓಕೆ ಗೈಸ್, ಇನ್ನೊಂದು ಸಲ ನಾವು ಕಂಠೀರವ ಸ್ಟುಡಿಯೋಗೆ ಬಂದಾಗ ಸೊ ಆ ಕಡೆ ಎಲ್ಲ ಏನಿದೆ ಅಂತೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಇವಾಗ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಒಪಿನಿಯನ್ ಏನಿದೆಯೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ.
ಇದು ಸ್ಟೇಷನ್ ಅಲ್ವಾ?
ಸೊ ನಾನು ಅದನ್ನು ನೆಕ್ಸ್ಟ್ ಟೈಮ್ ನೋಡಿದಾಗ ಆನ್ಸರ್ ಮಾಡ್ತೀನಿ.
Bye bye studio. Shoot ಮಾಡ್ತಾರೆ.
ಗೈಸ್, ಆವಾಗಲೇ ಆ ಕಡೆ ಶೂಟ್ ಮಾಡ್ತಾಯಿದ್ರು, ಇವಾಗ ಇಲ್ಲಿ ಶೂಟ್ ಮಾಡ್ತಿದ್ದಾರೆ ನೋಡಿ. ಯಾವುದೋ ಹೊಸ ಸೀರಿಯಲ್ ಅನಿಸುತ್ತೆ, ಆಕ್ಸಿಡೆಂಟ್ ಸೀನ್ ಮಾಡ್ತಾಯಿದ್ರು. ಸೊ ನಾವು ಅದಕ್ಕೆ ಇಲ್ಲೊಂದು ಸ್ವಲ್ಪ ಸ್ಟಾಪ್ ಮಾಡಿದ್ದೀವಿ. ಆ ಸೀನ್ ಮುಗಿದ್ಮೇಲೆ ನಾವು ಮನೆಗೆ ಹೋಗ್ತೀವಿ.
2 months ಮೇಲೆ.
Okay guys, thank you so much for watching my videos and next ವಿಡಿಯೋನ ನೀವು ನೋಡಿ. ಸೊ ಈ ವಿಡಿಯೋ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ನೆಕ್ಸ್ಟು ಏನಾದರೂ ಪ್ರಾಬ್ಲಮ್ಸ್ ಅಂದರೆ I mean ಏನಾದರೂ ತಪ್ಪಾಗಿದ್ದರೆ ಸೊ ತಿದ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. Thank you and see you the next vlog.